Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಪದವಿ ಪೂರ್ವ ಕಾಲೇಜು KR ಪೇಟೆ
ಟೌನ್ನಲ್ಲಿ NSS ವತಿಯಿಂದ ಶಿಕ್ಷಕ, ಉಪನ್ಯಾಸ ಸಮುದಾಯ ಮತ್ತು ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತರಾಗಿ ನಿಸ್ವಾರ್ಥತೆಯಿಂದ ವನಮಹೋತ್ಸವ ಕಾರ್ಯಕ್ರಮದಲ್ಲಿ ಸುಮಾರು 18 ವಿವಿಧ ರೀತಿಯ ಹಣ್ಣಿನ ಗಿಡಗಳನ್ನು ನೆಟ್ಟಿರೋದ್ರಿಂದ ಪ್ರಕೃತಿ ದತ್ತವಾಗಿ, ಮಾನವನ ಆರೋಗ್ಯಕರವಾಗಿ ಮತ್ತು ನಿಸ್ವಾರ್ಥವಾಗಿ ಇದು ದೇಶಕ್ಕೆ ಒಂದು ಅತ್ಯುತ್ತಮವಾದ ವಿದ್ಯಾರ್ಥಿಗಳಿಂದ ಮತ್ತು ಶಿಕ್ಷಕರಿಂದ ಕೊಡುಗೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ತಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸಿಕೊಂಡು ದೇಶದ ಅಭಿವೃದ್ಧಿಗೆ ವಿದ್ಯಾರ್ಥಿಗಳು ತಮ್ಮ ಕಂಕಣವಾದಂತಹ ಮನಸ್ಥಿತಿಯನ್ನು ಬೆಳೆಸಿಕೊಳ್ಳಿ ಅಂತ ನಾನು ಇದನ್ನು ಅವರಿಗೆ ಆಶಯವನ್ನು ವ್ಯಕ್ತಪಡಿಸ್ತೇನೆ.
24-25ನೇ ಸಾಲಿನಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಹೊಸಬಳಲು ರಸ್ತೆ, ಕೆಆರ್ಪೇಟೆ ಟೌನ್ ಇಲ್ಲಿನ NSS ಘಟಕದ ವತಿಯಿಂದ ಈ ದಿನ ವನ ಮಹೋತ್ಸವದ ಕಾರ್ಯಕ್ರಮದ ಪ್ರಯುಕ್ತ ನಮ್ಮ ಕಾಲೇಜಿನಲ್ಲಿ ಈ ದಿನ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ದಿನ ಸುಮಾರು 18 ಗಿಡಗಳನ್ನ ನಾವಿಲ್ಲಿ ನೆಡ್ತಾ ಇದ್ದೀವಿ. ಈಗ ಈ ಕಾರ್ಯಕ್ರಮಕ್ಕೆ ನಮ್ಮ ಎಚ್ ಸುಬ್ಬಯ್ಯನವರು ಸರ್ ಬಂದಿದ್ದಾರೆ. ಈ ದಿನದ 18 ಗಿಡಗಳಲ್ಲಿ ಬಹುತೇಕ ಹಣ್ಣಿನ ಗಿಡಗಳೇ ಇದೆ. ಸ್ಟಾರ್ ಫ್ರೂಟು, ಬಟರ್ ಫ್ರೂಟು, ದಾಳಿಂಬೆ, ಪನ್ನೇರಳೆ, ಜಮ್ನೇರಳೆ, ಮತ್ತೆ ಒಂದೆರಡು ಕಾಡು ಗಿಡಗಳನ್ನ, ಕಾಡು ಬಾದಾಮಿ, ಮಹಾಗನಿ, ಸೀಬೆ, ಮತ್ತೆ ಒಂದು ಪೆನೆಟ್ ಫ್ರೂಟ್ ಅಂತ ಈ ರೀತಿ ಹಣ್ಣು ಗಿಡಗಳನ್ನ ಪಕ್ಷಿಗಳ ಹಿತದೃಷ್ಟಿಯಿಂದ ಮತ್ತು ಮಕ್ಕಳ ಹಿತದೃಷ್ಟಿಯಿಂದ ಇಲ್ಲೇ ನೆಟ್ಟಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಇಡೀ ಕಾಲೇಜಿನ ಪ್ರಾಂಶುಪಾಲರು, ಎಲ್ಲ ಉಪನ್ಯಾಸಕ ವರ್ಗ ಮತ್ತು ಎಲ್ಲ NSS ಶಿಬಿರಾರ್ಥಿ, ಸ್ವಯಂ ಸೇವಕರು ಹಾಗೂ ಇಡೀ ಕಾಲೇಜಿನ ಎಲ್ಲ ವಿದ್ಯಾರ್ಥಿಗಳಿಂದ ಸಹಕಾರ ನೀಡಿದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟಿದ್ದಕ್ಕೆ ಒಂದು ಸಾರ್ಥಕ ಭಾವನೆ ನಮಗೆ ಇದೆ.
ವಿಶ್ವ ಅನ್ನೋದು ಸೃಷ್ಟಿಯಾದಾಗ ಈಗ ನಾವೇನು ನೋಡ್ತಾ ಇದ್ದೀವಿ, ಇಂತಹ ಒಂದು ಪರಿಸ್ಥಿತಿ ಇರಲಿಲ್ಲ. ನಾವೆಲ್ಲ ದಾಖಲೆಗಳ ಪ್ರಕಾರ ಓದೋ ಹಾಗೆ ಸುಮಾರು 4600 ಮಿಲಿಯನ್ ವರ್ಷಗಳ ಹಿಂದೆ ಈ ಜಗತ್ತಿನ ಸೃಷ್ಟಿಯಾಯಿತು ಅಂತ ದಾಖಲೆಗಳನ್ನು ಇಟ್ಕೊಂಡು ಓದ್ತೀವಿ. ಅದ್ರ ಪ್ರಕಾರ ಅವತ್ತು ಸೃಷ್ಟಿಯಾದಂಥ ಗ್ರಹಗಳ ಪೈಕಿ ಭೂಮಿ ಅಂತ ನಾವೇನಿವತ್ತು ವಾಸ ಇದ್ದೀವಿ, ಈ ಗ್ರಹ ಒಂದು ವಿಶೇಷವಾದಂಥ ಸ್ಥಾನಮಾನವನ್ನು ಪಡ್ಕೊಂಡಿದೆ. ಬಹಳ ಮುಖ್ಯವಾಗಿ ಪ್ರಥಮ PUC ಇತಿಹಾಸ ಪುಸ್ತಕದಲ್ಲಿ ಓದಿರ್ತೀರಿ ನೀವು, ಮನುಕುಲದ ಕಥೆ ಅಂತ ಆರಂಭ ಆಗುತ್ತೆ. ಅಲ್ಲಿ ಓದ್ತಾ ಹೋಗ್ತೀರಿ. ಆರಂಭದಲ್ಲಿ ಈ ಭೂಮಿಯ ಮೇಲೆ ಏನೆಲ್ಲ ಪರಿಸರ ಇತ್ತು, ಪರಿಸ್ಥಿತಿ ಇತ್ತು, ಕ್ರಮೇಣ ಕ್ರಮೇಣ ಹೇಗೆ ಬದಲಾಯಿತು ಅಂತ. ನಾವೆಲ್ಲರೂ ಇಡೀ ಸೌರಮಂಡಲದ ಎಷ್ಟೋ ಆಕಾಶಕಾಯಗಳ ಜೊತೆಯಲ್ಲಿದ್ದೀವಿ. ಆದರೆ ಭೂಮಿ ಒಂದು ಅನನ್ಯವಾದಂಥ ಗ್ರಹ, ವಿಶೇಷವಾದಂಥ ಗ್ರಹ. Planet Earth is treated as a unique planet compared to any other planets in our solar system ಅಂತ ಹೇಳ್ತೀವಿ. ಹಂಗಾದಾಗ ಏನು ಆ ಥರದ ಅನನ್ಯತೆ ಇದೆ ಅಂದ್ರೆ, ಈ ಭೂಗ್ರಹದ ಮೇಲೆ ನಿರ್ದಿಷ್ಟ ತಾಪಮಾನವನ್ನ ಮಾತ್ರವೇ ಹೊಂದಿರತಕ್ಕಂಥ ಒಂದು ವಾತಾವರಣ ಇದೆ.
ನಿರ್ದಿಷ್ಟ ಪ್ರಮಾಣದ ಸಂಯೋಜನೆ ಇರತಕ್ಕಂಥ ಗಾಳಿ ಇದೆ, ನೀರಿದೆ, ಭೂಮಿಯನ್ನು ರಕ್ಷಣೆ ಮಾಡಲಿಕ್ಕೆ ಓಝೋನ್ ಅಂತ ಒಂದು ಪದರ ಇದೆ. ಇದೆಲ್ಲ ನೆಮ್ಮದಿಯಿಂದ ಬದುಕುವಂಥದ್ದನ್ನ ಪ್ರಕೃತಿನ ನಮಗೆ ಕೊಟ್ಟಿದೆ. ಆದರೆ ಎಷ್ಟೋ ಸಾರಿ ಇಂತಹ ಅಂಶಗಳನ್ನು ನಾವು ವಿವೇಚನೆ ಇದ್ದು, ಕೆಲವು ವಿವೇಚನೆ ಇಲ್ಲದೆ ಅದರ ನೈಸರ್ಗಿಕ ಸ್ಥಿತಿಗತಿಯನ್ನ, ಕಾಲಗತಿಯನ್ನ, ಚಕ್ರವನ್ನ ದಿಕ್ಕು ತಪ್ಪೋ ಥರ ಮಾಡಿ ಈಗ ನಾವು ಪರಿತಪಿಸ್ತಾ ಇದ್ದೀವಿ. ಮಕ್ಕಳು ಹೇಳ್ತಾ ಇದ್ರು, ಎರಡು ವಿಷಯ ಇಟ್ಕೊಂಡು ಇವತ್ತು ನಾವು ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ ಅಂತ. ಒಂದು ಪರಿಸರ ಸಂರಕ್ಷಣೆ, ಮತ್ತೊಂದು ವನಮಹೋತ್ಸವದ ಕುರಿತಂತ ಹಿನ್ನೆಲೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಮೊದಲಿಗೆ ನಾನು ಆ ಪರಿಸರ ಸಂರಕ್ಷಣೆ ಅನ್ನೋ ಪದ ಇದೆಯಲ್ಲ, ಅದನ್ನೊಂದನ್ನ ಯೋಚನೆ ಮಾಡಿದ್ರೆ ಯಾಕೆ ಇವತ್ತು ಪರಿಸರ ಸಂರಕ್ಷಣೆಯ ಬಗ್ಗೆ ಇಷ್ಟೊಂದು ದೊಡ್ಡ ಆತಂಕ ಜಗತ್ತಿನ ಮಟ್ಟದಲ್ಲಿ ಕಾಡ್ತಾ ಇದೆ ಅನ್ನೋದನ್ನ ಮೊದಲು ಮನವರಿಕೆ ಮಾಡ್ಕೊಳ್ಳೋಣ. ಮೊದಲನೇ ಅಂಶ ಏನು ಅಂದ್ರೆ, ನಮ್ಗೆ ಯಾಕಿಂತ ಆತಂಕ ಹುಟ್ಟಿಕೊಂಡಿದೆ ಅಂತ, ಯಾಕೆ ನಾವೆಲ್ಲರೂ ಮಾಮೂಲಿ ಇದ್ದಂತೆ ಹಿಂದೆ ಇದ್ದಂತೆ ಇರ್ಲಿಕ್ಕೆ ಆಗ್ತಾ ಇಲ್ವಲ್ಲ. ಬಹಳ ಹಿಂದೆ ಪರಿಸರ ಮಾಲಿನ್ಯ ಅನ್ನೋದು ಎಲ್ಲೋ ಒಂದ್ ಕಡೆ ಯಾವುದೋ ಒಂದು ಜಾಗಕ್ಕೆ ಸೀಮಿತವಾದಂಥ ಸಮಸ್ಯೆ ಆಗಿತ್ತು. ಆದ್ರೆ ಪ್ರಸ್ತುತ ಪರಿಸರ ಮಲಿನತೆ ಅನ್ನೋದು ಜಾಗತಿಕ ಸಮಸ್ಯೆ ಆಗಿದೆ ಅಂತ ಹೇಳ್ತೀವಿ. There was a local issue in the past days with respect to environmental pollution, but nowadays it is a global issue. Local issue ಆಗಿದ್ದದ್ದು, ಸ್ಥಳೀಯ ಸಮಸ್ಯೆ ಆಗಿದ್ದದ್ದು ಇವತ್ತು ಜಾಗತಿಕ ಸಮಸ್ಯೆಯಾಗಿ ಕಾಡ್ತಾ ಇದೆ ಜಗತ್ತಿನ ಎಲ್ಲ ದೇಶಗಳ ಜನಗಳನ್ನ ಮತ್ತು ಇತರೆ ಪ್ರಾಣಿಗಳನ್ನ. ಒಟ್ಟಾರೆ ಪರಿಸರ ಅನ್ನೋದು ಅವತ್ತು ಏನಿತ್ತು ಅದರ ಬಹುತೇಕ ಅಂಶವನ್ನು ಇವತ್ತು ನಾವು ಅದರ ಮೂಲ ರೂಪವನ್ನು ತಿರುಚಲ್ಪಟ್ಟು ನೋಡ್ತಾ ಇದ್ದೀವಿ. ಆ ತಿರುಚೋದಕ್ಕೆ ಮಾನವಜನ್ಯ ಚಟುವಟಿಕೆಗಳು, ಆಂಥ್ರೋಪೋಜೆನಿಕ್ ಆಕ್ಟಿವಿಟೀಸ್ ಅಂತ ಹೇಳ್ತೀವಿ. ಅದ್ರ ಮೂಲಕ ನಾವಾಗಿ ನಾವು ಹಾಳು ಮಾಡಿದ್ದೀವಿ. ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗಬೇಕು ಮಕ್ಕಳ, ಈಗ ಸ್ನಾತಕೋತ್ತರ ಪದವಿಯಲ್ಲಿ ಮತ್ತು ಸ್ನಾತಕ ಪದವಿಯಲ್ಲೇ ಪರಿಸರ ವಿಜ್ಞಾನ ಅನ್ನೋದೇ ಒಂದು ಬ್ರಾಂಚ್ ಅನ್ನ ಮಾಡ್ಕೊಂಡು ಓದುವಂತ ಸ್ಥಿತಿಗೆ ನಾವು ಬಂದುಬಿಟ್ಟಿದ್ದೀವಿ. ಅದನ್ನೇ ಸಪರೇಟ್ ಓದುವಂಥದ್ದು. ನೀವೆಲ್ಲರೂ 4ನೇ ಕ್ಲಾಸಲ್ಲಿ ನಿಮ್ಮ ಊರಿಗೆ ಹೋಗೋ ದಾರಿನಲ್ಲಿ ಎರಡು ಕಡೆಗೆ ಗಿಡ ನೆಟ್ಟಿದ್ದೀವಿ. ಎಷ್ಟು ಗಿಡಗಳನ್ನ ನಮ್ಮ ರೈತಾಪಿ ವರ್ಗ ಅಥವಾ ಕೃಷಿ ವರ್ಗ ಅಥವಾ ನಿಮ್ಮಲ್ಲೇ ಕೆಲವರು ನಿಮಗೆ ಗೊತ್ತೋ ಗೊತ್ತಿಲ್ಲ ಗಿಡ ಮುರಿದಿರೋ ಸಾಧ್ಯತೆ ಇಲ್ವಾ? ಬೆಳೆದಿರೋ ಮರ ಕಡ್ದಿರೋ ಸಾಧ್ಯತೆ ಇಲ್ವಾ? ಕೇಳಲಿಕ್ಕೆ ಬಂದಂತ ಅರಣ್ಯ ಇಲಾಖೆಯವ್ರನ್ನ ನಿಮ್ಮ ಅಪ್ಪನ ಮನದಂತ ಬೈದಿರೋದಿಲ್ವಾ? ಸರ್ಕಾರದಿಂದ ನೀನಾರು ಕೇಳಕ್ ಹೋಗೋನಿಲ್ವಾ? ಈ ತರದ್ದು ನಾವು ಕಾನೂನು ಸಂವಿಧಾನದ ಅಡಿಯಲ್ಲಿ ಮಾತಾಡೋ ನಾವು, ಕೇವಲ ಹಕ್ಕುಗಳ ಬಗ್ಗೆ ಮಾತಾಡೋ ನಾವು ಜವಾಬ್ದಾರಿಯನ್ನ ಮರೆತು ಬಿಡ್ತೀವಿ. ಯಾವಾಗ ಒಂದು ದೇಶದ ಸಂವಿಧಾನ ಯಶಸ್ವಿ ಆಗಬೇಕು ಅಂದ್ರೆ ಕೇವಲ ಹಕ್ಕುಗಳನ್ನ ಕೇಳೋ ನಾವು, ರೈಟ್ಸ್ ಅಂತ ಮಾತಾಡೋ ನಾವು ರೆಸ್ಪಾನ್ಸಿಬಿಲಿಟೀಸ್ನು ಹಾಗೆ ಒತ್ಕೋಬೇಕು, ಜವಾಬ್ದಾರಿಗಳನ್ನು ಹಾಗೆ ಒತ್ಕೋಬೇಕು. ಸೊ ಹಂಗಾದಾಗ ಮಾತ್ರ ನಾವು ಸಂವಿಧಾನಕ್ಕೆ ಬದ್ಧರಾಗಿ ನಡೀಲಿಕ್ಕೆ ಒಂದು ದಾರಿ ಇರುತ್ತೆ, ಅದರ ಅರ್ಥಪೂರ್ಣವಾಗಿರುತ್ತೆ. ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಪ್ರೀತಿಯ ಮಕ್ಕಳೇ, ಇವತ್ತೇನು ಗಿಡ ನೆಟ್ಟಿದ್ರಿ 16-18 ಗಿಡಗಳು, ಅದರ ಆರೈಕೆ ನಿಮ್ಮದೇ ಆಗಬೇಕು.
ನೆಟ್ಟಿದ್ದೀವಿ, ಯಾರೋ ನೋಡ್ಕೋತಾರೆ, ಹಂಗಾಗಬಾರ್ದು. ಬಹಳ ಮುಖ್ಯವಾದಂಥ ಅಂಶಗಳು ತುಂಬಾ ಮಾತಾಡೋದಿತ್ತು. ಒಂದ್ ವೇಳೆ ನಾನು
ಈ ದಿವಸ ನಮ್ಮ ಶಾಲೆಯಲ್ಲಿ NSS ವತಿಯಿಂದ ಪರಿಸರ ಕಾಳಜಿ ಮತ್ತು ವನಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ವಿಚಾರವಾಗಿ ಸನ್ಮಾನ್ಯರು ಶ್ರೀಯುತರಾದಂಥ ಗಂಗಾಧರಯ್ಯನವರು ಬಹಳ ಸರಳವಾಗಿ, ವಿವರವಾಗಿ, ಮನಮುಟ್ಟುವಂತೆ ಎಲ್ಲರಿಗೂ ಕೂಡ ಅವರು ಹೇಳಿದ್ದಾರೆ. ನಾನು ಅವರ ಮಾತನ್ನು ಕೇಳುವಾಗ ಇವರೆಲ್ಲೋ ಒಂದು ಕೋಚಿಂಗ್ ಸೆಂಟ್ರಲ್ಲಿ ಪಾಠ ಮಾಡ್ತಿದ್ರೆ ಚೆನ್ನಾಗಿರ್ತಿತ್ತೇನೋ ಅಂತ ಅಂದ್ಕೊಳ್ತಿದ್ದೆ. ಸೊ ಅವರು ಈ ಹಿಂದೆ ಕೋಚಿಂಗ್ ಸೆಂಟ್ರಲ್ಲಿ ಪಾಠ ಮಾಡಿರೋದ್ರಿಂದ ಅವರ ಒಂದು ಜ್ಞಾನದ ಒಂದು ಹಸಿವು ಏನೈತೆ, ಆ ಜ್ಞಾನದ ಹಸಿವನ್ನು ಊಟ ಮಾಡಿ ಆ ಊಟವನ್ನು ತಮ್ಮಗಳಿಗೆ, ಹೆಚ್ಚಿನ ಊಟವನ್ನು ತಮ್ಮಗಳಿಗೆ ಉಣಬಡಿಸಿದ್ದಾರೆ. ಬಹಳ ಬಹಳ ಅದ್ಭುತವಾದಂಥ ಒಂದು ಉಪನ್ಯಾಸವನ್ನು ನೀಡಿದ್ದಾರೆ. ಪ್ರಪಂಚದಲ್ಲಿ ವಿಶ್ವಸಂಸ್ಥೆಯ ಅಧೀನದಲ್ಲಿ 198 ರಾಷ್ಟ್ರಗಳು ಜೀವನ ಕ್ರಮವನ್ನು ಅವರದೇ ಆದಂಥ ಸಂವಿಧಾನದಲ್ಲಿ, ಅವರದೇ ಆದಂಥ ಆಚಾರ ವಿಚಾರ ಸಂಪ್ರದಾಯ ಕಾನೂನು ಕಟ್ಟಡಗಳಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ 198 ದೇಶಗಳು ಸುಮಾರು 845ಕ್ಕಿಂತಲೂ ಕೋಟಿ ಜನಸಂಖ್ಯೆಗಿಂತ ಜಾಸ್ತಿ ಇರಬಹುದು. ನಾನು PSI ಓದುವಾಗ 740 ಕೋಟಿಯಷ್ಟು ಇತ್ತು 2010ರಲ್ಲಿ, ಈಗ 100 ಕೋಟಿ ಜಾಸ್ತಿ ಆಗಿರ್ಬೋದು. ನಮಗೆ ಕೃಷ್ಣಮೂರ್ತಿ ಅಂತ ಹೇಳ್ಬಿಟ್ಟು ಒಬ್ಬರು ಪಾಠ ಮಾಡ್ತಾರೆ ಉಪನ್ಯಾಸಕರು. ಅವರು ಹಿಸ್ಟ್ರಿ, ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಮತ್ತು ಮ್ಯಾಥ್ಸು, ಕರೆಂಟ್ ಅಫೇರ್ಸ್ ಇಷ್ಟು ಸಬ್ಜೆಕ್ಟ್ನ ಒಬ್ಬರೇ ಪಾಠ ಮಾಡ್ತಾರೆ. ಇಷ್ಟು ಸಬ್ಜೆಕ್ಟು ಒಬ್ಬರೇ, ಬೇರೆ ಯಾರೂ ಪಾಠ ಮಾಡ್ತಿರ್ಲಿಲ್ಲ. ಟೋಟಲಿ ಅವರು ಪಾಠ ಮಾಡ್ತಿದ್ದು ಮಲ್ನಾಡು ಕೋಚಿಂಗ್ ಸೆಂಟರ್ ಬೆಂಗಳೂರು, ತಾವು ಹೆಸರು ಕೇಳಿದಿರಿ ಸರ್. ಟೋಟಲಿ ಅವರ ಅಂಡರ್ನಲ್ಲಿ ನಾವು 1470 ಜನ ಸಬ್ ಇನ್ಸ್ಪೆಕ್ಟರ್ ಇದ್ದೀವಿ. ಅವರ ಅಂಡರ್ನಲ್ಲಿ ಅದೊಂದು ಕೋಚಿಂಗ್ ಸೆಂಟರ್ನಲ್ಲಿ ಕೋಚಿಂಗ್ ತಗೊಂಡವರು 1470 ಜನ ಅವರ ವಿದ್ಯಾರ್ಥಿಗಳಿದ್ದೀವಿ ನಾವು ಸಬ್ ಇನ್ಸ್ಪೆಕ್ಟರ್ಸ್. ಸೊ ಮನೆ ಹತ್ತಿ ಉರಿದರೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಹುದೇ? ಈ ಭೂಮಿಯಲ್ಲಿ ಹತ್ತಿ ಉರಿತೈತೆ. ಯಾಕೆ ಹತ್ತಿ ಉರಿತೈತೆ ಅಂತಂದರೆ ನಮಗೆ ಪರಿಸರದ ಕಾಳಜಿ ಈ ಒಂದು ಆಧುನಿಕ ತಂತ್ರಜ್ಞಾನಕ್ಕೆ.